ಹಾಯ್ ಹೆಲೋ ನಮಸ್ಕಾರ, welcome back to my YouTube channel. ನಾನು ನಿಮ್ಮ ಕಾವ್ಯ ಗೌಡ. ಸೊ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಕಳೆದ ವ್ಲಾಗಲ್ಲಿ ಎಲ್ಲರೂ ನೋಡಿದ್ರಿ ಅಲ್ವಾ, ನಾವೆಲ್ಲ ಹೊರಗಡೆ ಹೋಗಿ ದೇವಸ್ಥಾನದ ಹತ್ರ ಹೋಗಿ ನಮ್ಮ ಹೊಲ್ದ ಹತ್ರ ಹೋಗಿ ಎಲ್ಲನೂ ಹೊರಗಡೆ ಅಡುಗೆ ಮಾಡಿಕೊಂಡು ಚಿಕನ್ ಎಲ್ಲ ನಾನ್ ವೆಜ್ ಎಲ್ಲ ಮಾಡಿಕೊಂಡು ಎಲ್ಲರೂ ತಿಂದು ಈ ಥರ ಚೆನ್ನಾಗಿ ಒಂದು ಫನ್ನಾಗಿತ್ತು ಅವತ್ತಿನ ಡೇ. ಅವು ವ್ಲಾಗ್ ನೀವು ಕೂಡ ನೋಡಿರ್ತೀರ, ನೀವು ಕೂಡ ಎಂಜಾಯ್ ಮಾಡಿರ್ತೀರ ಅಂತ ಅಂದ್ಕೊಳ್ತೀನಿ. ಸೊ ನೋಡಿಲ್ಲ ಅಂದರೆ ನೀವು ಕೂಡ ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ವಿಡಿಯೋ ಅಂತ ಹೇಳ್ತೀನಿ. ಸೊ ಅದಾದಮೇಲೆ ಮನೆಗೆಲ್ಲ ಬಂದ್ವಿ. ಮನೆಗೆ ಬಂದಾದಮೇಲೆ ಸೊ ಈ ಥರ ಎಲ್ಲರೂ ಬಂದಿದ್ದರು ಅಲ್ವಾ. ಸೊ ಎಲ್ಲರೂ ಅಣ್ಣ ಇದ್ದ, ಇವಳು ಇದ್ಲು, ನಮ್ಮ ಪಾಪು ಮತ್ತು ನಮ್ಮ ನಿಶ್ಚು ಎಲ್ಲರೂ ಇದ್ದರು. ಮನೆ ತುಂಬಿತ್ತು ಅಂತಲೇ ಹೇಳ್ಬೋದು. ಸೊ ಈ ಥರ ಬಂದಾಗ ಎಷ್ಟು ಫುಲ್ ಎಲ್ಲರೂ ಬಂದಾಗ ಎಲ್ಲ ಖುಷಿ ಖುಷಿಯಾಗಿರುತ್ತೆ ಒಂದೆರಡು ದಿನ. ಸೊ ಅದಾದಮೇಲೆ ಇನ್ನೇನು ಎಲ್ಲರೂ ಬ್ಯಾಕ್ ಟು ಬ್ಯಾಕ್ ಅವ್ರದ್ದು ಕೆಲಸಗಳಿಗೆ ಅವ್ರು ಹೋಗಲೇಬೇಕಾಗುತ್ತೆ, ಅವ್ರವ್ರ ಮನೆಗಳಿಗೆ ಅವ್ರು ಹೋಗಲೇಬೇಕಾಗುತ್ತೆ ಅಲ್ವಾ. ಸೊ ಇನ್ನೇನು ಇವಳು ಹೊರಡ್ತಾಳೆ, ನಮ್ಮ ಅಣ್ಣನೂ ಹೊರಡ್ತಾನೆ. ಸೊ ಮತ್ತು ನಮ್ಮ ನಿಶ್ಚು ಕೂಡ ಹೋಗ್ತಾಳೆ, ಅವಳಿಗೂ ಕೂಡ ಕಾಲೇಜು ಅಲ್ವಾ. ಸೊ ಎಲ್ಲರೂ ಹೊರಡ್ತಾರೆ. ಸೊ ಎಲ್ಲರೂ ಅವ್ರವ್ರ ಕೆಲಸಗಳನ್ನ ಅವ್ರವ್ರು ನೋಡ್ಕೊಳ್ಬೇಕಾಗತ್ತೆ, ಹಾಗಾಗಿ ಎಲ್ಲರೂ ಹೊರಡ್ತಾರೆ. ಸೊ ಈ ಥರ ಬಂದಾಗ ಒಂದೆರಡು ದಿನ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಸೊ ನಮ್ಮ ಅಣ್ಣ ಬಂದಾಗ ಈ ಥರ ನಮ್ಮ ರಾಜಿ ಅವರೆಲ್ಲ ಇದ್ದಾಗ ಈ ಥರ ಎಣ್ಣೆ ತಲೆಗೆ ತಲೆಗೆ ಎಣ್ಣೆ ಮಸಾಜ್ ಮಾಡಿಸ್ಕೊಳ್ಳೋದು ಅಥವಾ ಈ ಥರ ಏನಾದ್ರು ಮಾಡ್ತಾ ಇರ್ತಾನೆ. ನಾವು ಹಂಗೇನೆ ಎಲ್ಲರೂ ಹಿಂಗೆ ಇರೋದು ಮನೇಲಿ. ಸೊ ಈ ಥರ ಎಲ್ಲ ನಡೀತಾ ಇತ್ತು. ಇನ್ನೇನು ಎಲ್ಲರೂ ಹೊರಡ್ತಾರೆ ಅಲ್ವಾ. ಸೊ ಅದಕ್ಕೆ ಮುಂಚೆ ಸ್ವಲ್ಪ ಈ ಥರದ್ದೆಲ್ಲ ನಡೀತಾ ಇತ್ತು ಅಂತಲೇ ಹೇಳ್ಬೋದು. ಸೊ ಎಲ್ಲರೂ ಬಂದು ಈ ಥರ ಹೊರಟಾಗ ಹೊರಟಾಗ ಒಂಥರ ಖಾಲಿ ಖಾಲಿ ಬಿಕೋ ಬಿಕೋ ಅನಿಸ್ಬಿಡುತ್ತೆ. ಮನೆಯಲ್ಲಿ ಆಗಿರ್ಬೋದು, ಎಲ್ಲನೂ ಆಗಿರ್ಬೋದು, ಎಲ್ಲರೂ ಒಟ್ಟಿಗೆ ಬಂದುಬಿಟ್ಟಿರ್ತಾರೆ, ಎಲ್ಲರೂ ಒಟ್ಟಿಗೆ ಹೊರಟು ಬಿಡ್ತಾರೆ.
ಐತೆ, ಎಲ್ಲ ಉಣ್ತೈತೆ.
ಆವಾಗ ಸಖತ್
ಪಾಪು ಮುದ್ದೆ ಹೆಂಗ್ ಉಣ್ಣುತ್ತೆ?
ಅನ್ನ ಉಣ್ತೀಯಾ?
ಬೇಜಾರಾಗುತ್ತೆ ಅಂತಲೇ ಹೇಳ್ಬೋದು.
ಅನ್ನ ಉಣ್ತೀಯಾ?
ಏಯ್ ಕಳ್ಳ, ಏಯ್ ಕಳ್ಳ, ಕಳ್ಳ, ಏಯ್ ಕಳ್ಳ, ಏಯ್ ಕಳ್ಳ,
ಏಯ್ ಏಯ್ ಏಯ್
ಜ್ಯೂಸ್ ಕುಡಿತೀಯಾ?
ಏಯ್ ಕಳ್ಳ, ಏಯ್ ಕಳ್ಳ, ಸುಮ್ಮನೆ ಹಂಗೆ ತಿಂಬಲ್ಲ.
ಜ್ಯೂಸ್ ಕುಡಿತೀಯಾ? ತಿಂಬಲ್ಲ.
ಏ ಕಳ್ಳ, ಜ್ಯೂಸು
ಯಾಕೆ ಬೇಕು?
ಎಂಥ ಜ್ಯೂಸ್ ಹೇಳು?
ಮುದ್ದೆ ಜ್ಯೂಸು.
ಮುದ್ದೆ ಜ್ಯೂಸು.
ಮುದ್ದೆ ಕಾದ್ರೆ ಕುಡ್ಸೋದು.
ಮುದ್ದೆ ಕಾದ್ರೆ ಕುಡ್ಸೋದು, ಕುಡಿತೀಯ?
ಆರೆಂಜ್ ಜ್ಯೂಸ್ ಕುಡಿತೀನಿ.
ಒಬ್ಬ.
ಅಬ್ಬಾ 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 ಅಬ್ಬಾ.
ಆರೆಂಜ್ ಆರೆಂಜ್ ಜ್ಯೂಸ್ ಕುಡಿದು
ಆರೆಂಜ್ ಜ್ಯೂಸ್.
ಎಲ್ಲೋಗ್ತಾ ಇದೆಯಾ ಪಾಪ?
ಇಲ್ಲಿಗೆ ಅಲ್ಲಿ ಚೂಜಿ ಮಾತಾಡ ಬರೋಕ್ಕೆ
ಯಾಕೆ ಸೂಜಿ ಮಾಡಿಸ್ಕೆ ಬರೋಕೆ? ಯಾಕೆ, ಏನಾಗೈತೆ ನಿನಗೆ?
ದೊಡ್ಡ ಬಂಡೆ
ಜ್ವರ ಬಂದವಾ? ಹ್ಞೂ.
ಏನ್ ಬಿಟ್ರು ಅದೇ ಮಾತೆ ನೀನು
ಹ್ಞೂ, ಮಾತ್ರೆ ನಾನು
ಅದು ನುಂಗೈತಿ ನುಂಗು
ನುಂಗ್ತೀನಿ ತಗೊಳ್ಳಿ.
ಅದು ನಂದಲ್ಲ.
ನಿಂದ್ಯಾಕು
ಅದು ಟಾನಿಕ್ ಕಳಿಸ್ಯಾವ್ರಂತೆ ಅವಂದ. ಅದು ನಂಗೆ ಇಸ್ಕೊಂಬ.
ಯಾಕೋ ಎಲ್ರಿಗೂ ಲೈಕ್ ಫೀವರ್ ಅಂತಲೇ ಹೇಳ್ಬೋದು.
ಹ್ಞೂ.
ನನಗೆ ಹುಷಾರಿರ್ಲಿಲ್ವಲ್ಲ, ಸೊ ಅದೇ ಟೈಮಲ್ಲೇ ನಮ್ಮ ಅಣ್ಣಂಗೂ ಹುಷಾರಿರಲಿಲ್ಲ, ಅಲ್ಲಿಂದ ಬರುವಾಗಲೇ ಹುಷಾರಿರಲಿಲ್ಲ, ನಮ್ಮ ಪಾಪುಗೂ ಜ್ವರ ಥರನೇ ಆಗಿತ್ತು, ಎಲ್ರಿಗೂ ಹುಷಾರಿಲ್ಲ ಅಂತಲೇ ಹೇಳ್ಬೋದು.
ಹಾಂ ಹಾಂ.
ಸೊ ನಮ್ಮ ಪಾಪುಗೆ ನೋಡ್ತಾ ಇರ್ಬೋದು, ಹುಡುಗಿ ಫ್ರಾಕ್ ಹಾಕಿ ಅವ್ರ ಅತ್ತೆ ರೆಡಿ ಮಾಡ್ತಾ ಇದ್ದಾರೆ. ಹಿಂಗೆ ಕಾಣಿಸ್ತಾ ಇದ್ದೇನೆ ನಮ್ಮ ಪಾಪು ಅಂತ ಹೇಳಿ. ಸೊ ಈಗ ನಮ್ಮ ಅಣ್ಣ ಕೂಡ ಹೊರಡ್ತಾನೆ ಅಲ್ವಾ, ಸೊ ಹಾಗಾಗಿ ಅವನಿಗೇನಾದರೂ ಈ ಥರ ಸ್ನ್ಯಾಕ್ಸ್ ಮಾಡಿಕೊಡೋಣ ಅಂತ ಮಾಡ್ತಾ ಇರೋದು. ಸೊ ಇನ್ನು ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಏನು ಜಾಸ್ತಿ ಏನು ಮಾಡೋಕ್ಕಾಗಲಿಲ್ಲ. ಹುಷಾರಿಲ್ಲ, ಚೆನ್ನಾಗಿದ್ದಿದ್ರೆ ಇನ್ನು ಏನಾದರೂ ಮಾಡ್ಬೋದಾಗಿತ್ತು. ಆದರೂ ಕೂಡ ಇದನ್ನು ಮಾಡೋಣ ಅಂತ ಮಾಡ್ತಾಯಿದ್ವಿ, ನಿಪ್ಪಟ್ಟು ಮಾಡ್ತಾಯಿರೋದು. ಸೊ ಸ್ವಲ್ಪ ಖಾರ ಖಾರವಾಗಿ ಇರಲಿ ತಿನ್ನೋಕ್ಕೆ ಅಂತ ಅಂದ್ಕೊಂಡು ಮಾಡೋಣ ಅಂತ ಮಾಡ್ತಾಯಿರೋದು. ಸೊ ಇಲ್ಲಿ ಏನಂದರೆ ಅಕ್ಕಿ ಹಿಟ್ಟು ಕಡಲೆ ಬೀಜ ಈಕ್ವಲ್ ಅಮೌಂಟಲ್ಲಿ ತೊಗೊಳ್ಬೇಕಾಗತ್ತೆ. ನಾವು ಕಡಲೆ ಬೀಜ ಎಷ್ಟು ತೊಗೋತೀವಿ ಅಕ್ಕಿ ಹಿಟ್ಟನ್ನ ಅದೇ ಸೇಮ್ ಕ್ವಾಂಟಿಟಿಲಿ ತೊಗೊಳ್ಬೇಕು. ಅದು ಬಿಟ್ಟರೆ ಒಣಮೆಣ್ಸಿನ್ಕಾಯಿನ ಏನಿರುತ್ತೆ ನೋಡು, ಒಣಮೆಣ್ಸಿನ್ಕಾಯಿನ ಪೌಡ್ರ್ ಮಾಡ್ಕೊಳ್ಬೇಕಾಗತ್ತೆ. ಮಿಕ್ಸಿಗೆ ಹಾಕ್ಕೊಂಡು ತರಿ ತರಿ ಮಾಡ್ಕೊಂಡು ರುಬ್ಕೊಂಡು ಅದನ್ನು ಹಾಕ್ಕೊಳ್ಬೇಕು. ಜೀರಿಗೆ ಹಾಕ್ಕೊಳ್ಬೇಕು, ಸ್ವಲ್ಪ ಕಡಲೆನೂ ಕೂಡ ಪುಡಿ ಮಾಡಿಕೊಂಡು ಹಾಕ್ಕೊಳ್ಬೇಕಾಗತ್ತೆ. ಸೊ ಇದನ್ನು ಎಲ್ಲದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಕೂಡ ಹಾಕ್ಕೊಂಡು ಎಲ್ಲನೂ ಕಲಿಸ್ಕೊಳ್ಬೇಕಾಗತ್ತೆ. ಕರ್ಬೇವಿನ ಸೊಪ್ಪು ಆ ಥರದ್ದೇನಾದರೂ ಹಾಕ್ಕೊಳ್ಳೋದಾದರೆ ಕೂಡ ಅದನ್ನು ಕೂಡ ಕಟ್ ಮಾಡಿಕೊಂಡು ವಾಶ್ ಮಾಡಿಕೊಂಡು ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ಸೊ ಅದನ್ನೆಲ್ಲನೂ ಈ ರೀತಿ ಕಲಿಸ್ಕೊಳ್ತಾ ಇದ್ದೀವಿ. ಸೊ ಫಸ್ಟ್ ಅದೇ ಹೇಳಿದ್ನಲ್ವ, ಅದೆರಡು ಈಕ್ವಲ್ ಅಮೌಂಟು, ಮಿಕ್ಕಿರೋದೆಲ್ಲ ಅಷ್ಟಷ್ಟು ಅಕ್ಕಿ ಮೈದಾ ಹಿಟ್ಟು ಸ್ವಲ್ಪ ಮತ್ತು ಕಡಲೆ ಪೌಡರ್ ಮಾಡಿರೋದು ಸ್ವಲ್ಪ, ಇದನ್ನೆಲ್ಲನೂ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕಲಿಸ್ಕೊಂಡು ಈಗ ಎಲ್ಲರೂ ಇದ್ವಿ ಅಲ್ವಾ, ಎಲ್ಲರೂ ಮಾಡ್ತಾಯಿದ್ವಿ. ನಮ್ಮ ನಿಶ್ಚು, ರಾಜಿ ಎಲ್ಲರೂ ಇದ್ವಿ. ಹಾಗಾಗಿ ಎಲ್ಲರೂ ಒಂದೊಂದು ಒಬ್ಬರು ಹಿಟ್ಟು ಕಲಸಿದ್ರು, ಅದಾದಮೇಲೆ ಒಬ್ಬರು ಉಂಡೆ ಮಾಡೋದು, ಒಬ್ಬರು ಒತ್ತೋದು, ಒಬ್ಬರು ಕರಿಯೋದು, ಇದನ್ನೆಲ್ಲ ಮಾಡಿಕೊಂಡು ಮಾತಾಡಿಕೊಂಡು ನಮ್ಮ ಪಾಪುನ ಹಿಡ್ಕೊಳ್ಳೋದೇ ಒಂದು ತಲೆನೋವು. ಅವ್ನು ಹಿಡ್ಕೊಂಡು ಅವ್ನು ಮುಂದೆ ಇಟ್ಕೊಂಡು ಒಂದು ಕೆಲಸ ಮಾಡಬೇಕು ಅಂದರೆ ಅದು ಸಾಧ್ಯನೇ ಇಲ್ಲ. ಅವನಷ್ಟು ಗೋಳೈಕಂತಾನೆ ಅಂತಲೇ ಹೇಳ್ಬೋದು. ನಿಂತಿದ್ದಾಗ ನಿಲ್ಲಲ್ಲ, ಕುಂತಿದ್ದಾಗ ಕೂರಲ್ಲ. ಮತ್ತು ಏನಾದರೂ ಅಟ್ಲೀಸ್ಟ್ ನಮ್ಮ ಮುಂದೆ ಕುಂಡ್ರಿಸ್ಕೊಂಡು ಏನಾದರೂ ಕೆಲಸ ಮಾಡೋಣ ಅಂದರೆ ಅವ್ನು ಮುಂದೆ ಸುಮ್ಮನೆ ಅಂತೂ ಕುತ್ಕೊಳ್ಳಲ್ಲ, ಅಷ್ಟು ಇದನ್ನು ಮಾಡ್ತಾನೆ ಅವನು. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಆಗಲಿ ಅವ್ನ ಕೈ ಕಾಲೂ ಸುಮ್ಮನಿರಲ್ಲ, ಒಂದು ನಿಮಿಷನೂ ಸುಮ್ಮನಿರಲ್ಲ ಬೇಕಾದರೆ. ಸೊ ಹಂಗೆ ಹಿಂಗೆ ಮಾತಾಡಿಸ್ಕೊಂಡೇ ನಾವು ಕೂಡ ಮಾಡ್ತಾಯಿದ್ವಿ, ಅವನನ್ನು ಕೂಡ ಕುಂಡ್ರಿಸ್ಕೊಂಡು. ನನಗೆ ಯಾಕೋ ದೇವಸ್ಥಾನದ ಹತ್ರ ಚಿಕನ್ ತಿಂದಿದ್ಕೋ ಅಥವಾ ಈ ಥರ ಏನಾದರೂ ಒಂದು ಕೆಲಸ ಮಾಡಿದ್ಕೋ ಗೊತ್ತಿಲ್ಲ, ಜ್ವರ ರಿಪೀಟ್ ಬರೋ ಥರ ಅನಿಸ್ತು, ರಿಪೀಟ್ ಆಗೋ ಥರ ಬನ್ನಿಸ್ತು. ಒಂಥರ ಸುಸ್ತ, ಇದ್ದಕ್ಕಿದ್ದಂಗೆ ಸುಸ್ತು, ಮತ್ತೆ ಫೀವರ್ ಬರೋ ಥರ ಅನಿಸ್ಬಿಡ್ತು. ಮತ್ತು ಟ್ಯಾಬ್ಲೆಟ್ ಇತ್ತು, ಹೇಗೂ ಟೈಫಾಯ್ಡ್ ಬೇರೆ ಅಲ್ವಾ, ಸೊ ಹಾಗಾಗಿ ಟ್ಯಾಬ್ಲೆಟ್ನ ಮತ್ತೆ ನುಂಗಿದೆ, ತಗೊಂಡು ಅದನ್ನು ಟ್ಯಾಬ್ಲೆಟ್ ಕೂಡ ನುಂಗಿ ಮತ್ತು ಅದೇ ನಾರ್ಮಲ್ ಮತ್ತೇನು ಮಾಡೋಕ್ಕೆ ಹೋಗಲಿಲ್ಲ, ಸುಮ್ಮನೆ ಅದೇ. ಅದ್ರ ಜೊತೆಗೆ ನಿಪ್ಪಟ್ಟು ಮಾಡ್ತಾಯಿದ್ವಿ. ನಮ್ಮ ರಾಜಿ ಏನು ರಸ್ಮಲೈ ಅಲ್ಲ ರಸ್ಮಲೈ ಮತ್ತು ಎಂಥದ್ದು ಬೆ ತಿನ್ನಬೇಕು ತಿನ್ನಬೇಕು ಅಂತ ಅಂತ ಇದ್ಲು. ಹಾಗಾಗಿ ನನಗಂತೂ ಹುಷಾರಿಲ್ಲ ಥರ ಸುಸ್ತು ಬೇರೆ ಆಗ್ತಾಯಿತ್ತು, ನನ್ನ ಕೈಲಿ ಆಗಲ್ಲ ಮಾಡ್ಕೊಡೋಕ್ಕೆ ಅಂತ ಹೇಳಿದೆ. ಅವಳು ಮತ್ತು ನಮ್ಮ ನಿಶ್ಚು ಸೇರಿಕೊಂಡು ಮಾಡ್ತೀವಿ ಅಂತ ಮಾಡ್ತಾಯಿದ್ರು. ಒಂದು ಆಲ್ಮೋಸ್ಟ್ ಎರಡು ಲೀಟ್ರು ಹಾಲು ತಗೊಂಡು ಮಾಡೋಣ ಅಂತ ಮಾಡ್ತಾಯಿದ್ರು.
ಒಂದೂವರೆ.
ಸೊ ನೋಡಿದ್ರೆ ಫೈನಲಾಗಿ ಏನು ನಮ್ಮ ನಿಶ್ಚುನೇ ಮಾಡಿದ್ದು, ಅದು ಏನಾಗಿತ್ತಂತ ಗೊತ್ತಿಲ್ಲ. ಅದು ಅಟ್ಲೀಸ್ಟ್ ಪನ್ನೀರಾದರೂ ನೀಟಾಗಿ ಬರಲಿಲ್ಲ. ಅದು ಅಷ್ಟು ಫುಲ್ಲು ವೇಸ್ಟ್ ಆಗೋಯ್ತು, ಹಾಲೆಲ್ಲ ವೇಸ್ಟು. ಅದು ಏನಕ್ಕೂ ಬರಲಿಲ್ಲ, ತಿನ್ನೋಕ್ಕೂ ಬರಲಿಲ್ಲ, ಅದು ಮುಟ್ಟೋಕ್ಕೂ ಆಗಲಿಲ್ಲ, ಅದು ಫುಲ್ಲು ಕೆಟ್ಟೋಗ್ಬಿಟ್ಟಿತ್ತು. ಅದು ಏನು ಮಾಡಿದ್ಲು ಅಂತಲೂ ನಾನು ನೋಡೋಕ್ಕೋಗಿಲ್ಲ, ಮತ್ತು ಅದು ಹೇಗೆ ಬಂದಿತ್ತು ಅಂತಲೂ ಕೂಡ ನೋಡೋಕ್ಕೋಗಲಿಲ್ಲ. ಈ ಒಂದು ವೀಡಿಯೋನು ಕೂಡ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ಒಂದು ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಯಾರೆಲ್ಲ ನನಗೆ ಚ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಇಲ್ಲಿ ತನಕ ಸಪೋರ್ಟ್ ಮಾಡ್ತಾಯಿದ್ರೆ ಎಲ್ರಿಗೂ thank you, thank you so much ಅಂತ ಹೇಳ್ತೀನಿ. ಮತ್ತೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ love you all, take care, bye bye.